ಒಂದು ಸಲ ಹುಡುಗರು ಮಾಲ್ ಹೊಡೆದ್ರೆ ನೆಕ್ಸ್ಟ್ ಇಯರ್ ಬರ್ಡೇವರೆಗೂ ಕಿಕ್ಕಿಳಿಬಾರ್ದು.
ಆ, ಜಯಸೂರ್ಯ ಅವರೇ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ಆ, ಚೆನ್ನಾಗಿದ್ದೀನಿ. ಆ, ಸಲಗ ನಂತರ most expected cinema Duniya Vijay sir ಅವ್ರದ್ದು ಆ, ಭೀಮಾ ಬರ್ತಾ ಇದೆ. ಆ, ನೀವು ಆ ಸಿನಿಮಾದಲ್ಲಿ ಒಂದು ಭಾಗ ಆಗಿದ್ದೀರಾ. ಆ, ದುನಿಯಾ ವಿಜಯ್ ಸರ್ ಅವರ ಅಂಡರ್ ಅಲ್ಲಿ ಅವ್ರ ಡೈರೆಕ್ಷನ್ ವರ್ಕ್ ಮಾಡಿದ್ದು ಹೆಂಗ ಅನ್ಸುತ್ತೆ?
ಆ, ನನಗೆ ಚಿಕ್ಕ ವಯಸ್ಸಿಂದನೂ ನನ್ನ ಸ್ಕೂಲಲ್ಲಿ ಒಂದಷ್ಟು ನಾಟಕಗಳನ್ನೆಲ್ಲ ಕೆಲಸ ಮಾಡಿದ್ದೀನಿ. ನಂತರ ಒಂದಷ್ಟು ಸ್ಕೂಲಲ್ಲಿ ಅಥವಾ ಕಾಲೇಜಸ್ಗಳಲ್ಲಾಗಿರ್ಲಿ ಅಥವಾ ಏರಿಯಾಗಳಲ್ಲಾಗಿರ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಈ ಥರ ಎಲ್ಲ ಮಾಡ್ಕೊಂಡು ನಾನು. ಸೊ ಆ ನಂತರ ಸಲಗಲ್ಲಿ ನನಗೆ ಅಣ್ಣ ಕರೆದು ನನಗೊಂದು ನನಗೆ ಒಂದು ಅಂದ್ರೆ ಅವಕಾಶ ಮಾಡಿಕೊಟ್ರಲ್ಲ. ಸೊ ನನಗೆ ಮೊದಲನೇದಾಗಿ ನನಗೆ ಮೂವಿ ಮೂವಿಯಲ್ಲಿ ಅವಕಾಶ ಕೊಟ್ಟಿದ್ದೆ ಅಣ್ಣ. ನಾನು ಅವ್ರಿಗೆ ಸದಾ ಚಿರಋಣಿ. ನಾನು ಒಬ್ನೇ ಅಂತಲ್ಲ, ಭೀಮಾ ವಿಚಾರಕ್ಕೆ ಬಂದ್ರೆ ಮತ್ತೆ ನನ್ಗೊಂದು ಅವಕಾಶ ಕೊಟ್ಟು ಅಣ್ಣ ಕರೆದು. ನಾನು ಒಬ್ಬನೇ ಅಂತಲ್ಲ, ಸಾಕಷ್ಟು ಹೊಸ ಕಲಾವ ಕಲಾವಿದರಿಗೆ ಅವಕಾಶ ಮಾಡ್ಕೊಟ್ಟಿದ್ದಾರೆ. So I am very grateful. ನಿಮ್ಗೆ ಯಾವತ್ತೂ ಚಿರಋಣಿ ಆಗಿರ್ತೀನಿ ಅಂತ ಹೇಳಿ.
ಸರ್, ನಿಮ್ದು ಬೂಮ್ ಬೂಮ್ ಸಾಂಗ್ ಅಲ್ಲಿ ಕೂಡ ಅಪೇರ್ ಆಗ್ತೀರಾ, ಅದು ಕೂಡ ಹೇಗೆ ಅನಿಸ್ತು? ಎಲ್ಲ ನೋಡಿದವ್ರು ಏನಂದ್ರು? ಸಾಂಗ್ ಬೇರೆ ಹಿಟ್ ಆಯ್ತು.
ಹೌದು, ಅಂದ್ರೆ ನನ್ನ ಒಂದಷ್ಟು ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಏನಾದ್ರು ನೋಡಿದ್ರು ಸಾಕಷ್ಟು ಖುಷಿ ಪಟ್ಟಿದ್ದಾರೆ.
ಕೊಡ್ತೀನಿ ಬಿಡು.
ನೋಡಿ, ಆ ಒಂದು ಲಿಮಿಟೆಡ್ ಟೈಮಲ್ಲಿ ನಾನು ಏನು ಬರ್ತೀನಿ, ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದ್ದಾರೆ. ಬಟ್ ನನಗೂ ಮೂವಿಯಲ್ಲಿ ಹೆಂಗ್ ಮಾಡಿದೀನಿ ಅನ್ನೋ ಒಂದು ಕುತೂಹಲ ನನ್ನಲ್ಲೂ ಇನ್ನೂ ಇದೆ. ಯಾಕಂದ್ರೆ
ಸರ್, ಈಗ ಟ್ರೈಲರ್ ನೋಡಿದ್ವಿ, ಟ್ರೈಲರ್ ಅಲ್ಲಿ ಕೂಡ ಭಯಾನಕ ಒಂದು ವಿಲನ್ ಸೈಡ್ ಅಲ್ಲಿ ಮಾಡಿದೀರಾ ಅನ್ನಂಗ್ ಕಾಣಿಸ್ತಾ ಇದೆ. ಕಾಲೇಜ್ ಹುಡುಗರ ಜೊತೆ ಎಲ್ಲ ಒಂದು ಅಪಿಯರ್ ಆಗ್ತೀರಾ ಮಾಸ್ ಆಗಿ, ಹೇಗನ್ನಿಸ್ತು?
ಆ ಒಂದು ವರ್ಕ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿರುತ್ತೆ, ಮೆಮೊರೇಬಲ್ ಆಗಿತ್ತು. ಅಂಡ್ ಮೊದಲನೇ ದಿನ ನಾನು ಸೆಟ್ ಹೋದಾಗ ನನಗೆ ತುಂಬಾ ಭಯ ಇತ್ತು. ಬಟ್ ನಂತರನೂ ಸಾಕಷ್ಟು ಹಲವಾರು ಹೊಸ ಕಲಾವಿದರುಗಳಲ್ಲ, ಅವ್ರಿಗೆಲ್ಲರಿಗೂ ಅದೇ ಭಯ ಇತ್ತು. ಬಟ್ ವಿಜಯ ಅಣ್ಣ ನಮ್ಮನ್ನು ಧೈರ್ಯ ತುಂಬಿ ಆ, ತುಂಬಿದ್ದಕ್ಕೆ ನಾವು ಅಷ್ಟು ಚೆನ್ನಾಗಿ ಮಾಡಿ ಮಾಡಿದ್ದಾಯ್ತು ಅಂತ ಹೇಳ್ಬೋದು.
ಅವರು ಆಸ್ ಎ ಡೈರೆಕ್ಟರ್ ಆಗಿ ಹೆಂಗ್ ಕೆಲಸ ತೆಗ್ಸಿದ್ರು? ಯಾಕಂದ್ರೆ ಆಲ್ಮೋಸ್ಟ್ ಅಲ್ಲಿ ತುಂಬಾ ಜನ ಹೊಸ ಕಲಾವಿದರೇ ಇದಾರೆ ಸಿನಿಮಾದಲ್ಲಿ. ಸೊ ಹೊಸಬ್ರನ್ನ ಹೆಂಗೆ ಟ್ರೀಟ್ ಮಾಡ್ತಿದ್ರು ಅವರು ಅಂತ?
ಅಂದ್ರೆ ಬ- ನಾನ್ ನನ್ನ ನಂಬಿಕೆ ಏನಂತ ಅಂದ್ರೆ, ಕಲೆ ಅನ್ನೋದು ತುಂಬಾ ಜನಕ್ಕೆ ಇರುತ್ತೆ, ಆದ್ರೆ ಅದಕ್ಕೊಂದು ಅವಕಾಶ ಮಾಡ್ಕೊಳೋದು ತುಂಬಾ ಮುಖ್ಯ ಆಗುತ್ತೆ. ಅಂಡ್ ಅಂತ ಅವಕಾಶ ಕೊಡೋದ್ರಲ್ಲಿ ಮೊದಲು ನಿಲ್ಲೋರು ವಿಜಯ ಅಣ್ಣ.
ಇದು ಮೈಕ್ ಪಕ್ಕ ಇದೆ ತಾನೇ?
ಸೊ ನಾವು we are all blessed ಅಂತ ಹೇಳಬೇಕು ಒಂದು. ಅಂಡ್ ಇನ್ನೊಂದು, ಯಾರೇ ಒಬ್ಬ ಹೊಸ ಕಲಾವಿದ ಹೋದಾಗ ಅವ್ರಿಗೆ ನಾನಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಒಂದು ಭಯ ಅಂತ ಇರುತ್ತೆ.
ಸರಿ.
ನಾನು ಹಿಂಗ್ ಮಾಡ್ಬೋದು, ನನ್ನ ಕೈಲಿ ಆಗತ್ತಾ ಇಲ್ವಾ, ಇದೆಲ್ಲ ಇರುತ್ತೆ. ಬಟ್ ಆ ಒಂದು ಕ್ವಶನ್ ಮಾರ್ಕ್ಗಳಿಗೆ ಆನ್ಸರ್ ಕೊಟ್ಟಿದ್ದು ಅಣ್ಣ. ಅಂದ್ರೆ ನಮ್ಗೆ ಗೈಡ್ ಮಾಡ್ತಾ ಇದ್ರು, ಹೇಗ್ ಮಾಡ್ಬೇಕು, ಎಲ್ಲಿ ಭಯ ಪಡ್ಬಾರ್ದು, ಯಾವ ತರ ಮಾಡ್ಬೇಕು, ಒಂದ್ ಎಮೋಷನ್ ಯಾವ ತರ ಕ್ಯಾರಿ ಔಟ್ ಮಾಡ್ಬೇಕು. ಸೊ ಅದನ್ನೆಲ್ಲ ಹೇಳ್ಕೊಟ್ಟಿದ್ದು ಅಣ್ಣ ಅಣ್ಣನೇ. ಸೊ ಬಟ್ ಅವ್ರು ಅಂದ್ರೆ ನಮ್ಗೆ ಫ್ರೀ ಹ್ಯಾಂಡ್ ಕೊಡ್ತಾರೆ, ಅಂದ್ರೆ ನೀವೇನಿದೆ ನೀವು ಮಾಡಿ ಅಂತಾರೆ. ಆ ಥರ ಅದ್ರಲ್ಲಿ ನಾವ್ ಹೇಗ್ ಮಾಡ್ತೀವಿ ಅದನ್ನ ನೋಡ್ಕೊಂಡು ನಮ್ಗೆ ಆ, ಮುಂದೆ ಗೈಡ್ ಮಾಡ್ತಾ ಹೋಗ್ತಾರೆ. ಸೊ ತುಂಬಾ ಚೆನ್ನಾಗಿ ಗೈಡ್ ಮಾಡಿದ್ರು.
Total ಆಗಿ ಎಷ್ಟು ದಿನ ಶೂಟಿಂಗ್ ಇತ್ತು ಅಂತ ನಿಮ್ಮ ಪೋರ್ಷನ್?
ನನಗೆ ಒಂದು ಎಂಟರಿಂದ ಹತ್ತು ದಿನ ಮಾಡಿದ್ದು shooting, eight to ten days ಮಾಡಿದ್ವಿ.
ಒಂದ್ ಮೂರು ಕಡೆ ಸಾಕು.
ಓಕೆ, ಭೀಮಾ ಆ, ಏನ್ ಮೆಸೇಜ್ ಕೊಡ್ತಾನೆ ಅಂತ ಆಡಿಯನ್ಸ್ಗೆ ನಿಮ್ ಪ್ರಕಾರ?
ಆ, ಆ ಮೆಸೇಜು ಬೇರೆ ಯಾರು ಹೇಳಿ ಹೇಳಿರೋದಿಲ್ಲ, ನಾನು ಹೇಳೋದಿಲ್ಲ. ಬಟ್ ನನ್ನ ನಂಬಿಕೆ ಏನಂತ ಹೇಳಿದ್ರೆ, ಕೆಲವೊಂದಷ್ಟು ವಿಚಾರಗಳು ನಾವು ಹೇಳಿದ್ರೆ ಚೆನ್ನಾಗಿರುತ್ತೆ, ಇನ್ ಕೆಲವು ಕೇಳಿ ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ. ಭೀಮಾ ಅನ್ನೋ ಒಂದು ಚಿತ್ರ ನೋಡಿದ್ರೆ ಚೆನ್ನಾಗಿರುತ್ತೆ, ಅದರ ಇಂಪ್ಯಾಕ್ಟ್ ನಾನು ಹೇಳಿದ್ರೆ ಅಥವಾ ಇನ್ನೊಬ್ರು ಯಾರೋ ಕೇಳಿದ್ರೆ ಚೆನ್ನಾಗಿರೋದಿಲ್ಲ. ಸೊ ಇನ್ನೇನು ಒಂದು ಐದು ತಿಂಗಳ ರಿಲೀಸ್ ಇದೆ. ಸೊ ದಯವಿಟ್ಟು ನೀವೆಲ್ಲರೂ ಬಂದು ನೋಡಿ, ನಿಮ್ಮ ಸಪೋರ್ಟ್ ಕೂಡ ಇರಬೇಕು. Thank you, thank you so much.
Thank you, all the very best.